ಶ್ರೀಧರ್, ನೀನು ಒಳಗಡೆ ಹೋಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೋ. ಕಂತ್ರಿ, ಅವನಿಗೇನ್ ಬೇಕು ಎಲ್ಲ ಸಪ್ಲೈ ಮಾಡು.
ಆತ್ರಿ ಗೌಡ್ರ. ನಡಿಯಪ್ಪ ಸುರ ನಡಿ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದ. ಇವರು ನಿನ್ನ ಕೈಯಾಗ ಒಂದು ಚಂಬು ಕೊಡ್ತಾರ, ಕೈಯಾಗ ಒಂದು ತಾಟು ಕೊಡ್ತಾರ. ಎಲ್ಲಿ ಕೊಂಡ ಯಾಕಂದ್ರೆ ಮಡ್ಗೋವಿಂದ ಅಂತೇಳಿ ಉಣ್ಣಾಕ ನೀ ಉಣ್ಣಾಕ.
ಲೇ ಧರ್ಮ್ಯೋ, ಇನ್ನು ಮುಂದೆ ನಿನ್ನ ಜೀವನ ತಂತಿ ಹರಿದ ಪಿಟಿಲು. ಕರ್ಮದ ಮುಂದೆ ಧರ್ಮದ ಆಟ ಏನು ನಡೆಯೋದಿಲ್ಲ.
ನಮಸ್ಕಾರ ಗೌಡ್ರಿಗೆ.
ಬರಬೇಕು ಬರಬೇಕು ದಯಾಗುಣದ ಧರ್ಮಣ್ಣವರು. ತಾವು ಮಾಡಿದ ಸಾಲ ತೀರ್ಸಕ್ ಬಂದ್ರೆ ಅಥವಾ ಮತ್ತೇನಾದ್ರೂ ಕೆಲಸವಿತ್ತು?
ನೋಡಿ ಸಾವ್ಕಾರ್ರಿ, ನನ್ನ ಜೀವನ ಸೂತ್ರವಿಲ್ಲದ ಗಾಳಿ ಪಟದಂತೆ ಆಗಿದೆ. ಅದು ಅಲ್ಲದೆ ನನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದು ಕಷ್ಟವಾಗಿದೆ ಸಾವ್ಕಾರ್ರೆ, ಕಷ್ಟವಾಗಿದೆ. ನಿಮ್ಮ ಜಮೀನಿನಲ್ಲಿ ದುಡಿದು ನಿಮ್ಮ ಸಾಲವನ್ನು ತೀರಿಸುತ್ತೇನೆ. ಅದನ್ನೇ ನನಗೆ ನೆಲೆ ಮಾಡಿಕೊಡಿ ಸಾವ್ಕಾರ್ರೆ, ನೆಲೆ ಮಾಡಿಕೊಡಿ.
ನೆಲೆ ಹುಟ್ಟುವ ಸೂರ್ಯನಿಗಿಲ್ಲ ನೆಲೆ, ತಿರುಗುವ ಭೂಮಿಗಿಲ್ಲ ನೆಲೆ, ಹರಿಯುವ ನೀರಿಗಿಲ್ಲ ನೆಲೆ, ಬೀಸುವ ಗಾಳಿಗಿಲ್ಲ ನೆಲೆ, ಅಂತವರಿಗೆ ಇಲ್ಲವೆಂದ ಮೇಲೆ ನೆಲೆ ನಿನಗೆಲ್ಲಿದೆ ನೆಲೆ?
ಲೇ ನಾಗೇಂದ್ರ, ನಾನು ಬಡವನಾದರೆ ಏನಾಯ್ತು? ಛಲವಿದೆ, ಬಲವಿದೆ, ಅಷ್ಟೇ ಅಲ್ಲ, ಸಿಂಹ ಹೇಗೆ ಒಂಟಿಗಂತೆ ತಿರುಗುತ್ತಿದೆ ನೋಡು, ಆ ತರ ಧೈರ್ಯನೂ ಇದೆ. ನಿಮ್ಮಂತರ ಎದೆ ಬಗೆಯುವ ಶಕ್ತಿನೂ ಇದೆ ನನ್ನಲ್ಲಿ.
ಲೇ ಧರ್ಮ್ಯ, ನಿನಗೊಂದು ತುತ್ತು ಕೂಳು ಬೇಕಾದ್ರೆ ಕೇಳು, ಕೊಡುತ್ತೇನೆ. ಆದ್ರೆ ಆ ಕಳಸ ಬಂಡ್ರಿ ಯೋಜನೆ ಬಿಟ್ರೆ ಮಾತ್ರ.
ಏ ಸಾವುಕಾರ, ನನ್ನ ಜೀವ ಬೇಕಾದ್ರೆ ಕೇಳು, ಕೊಡುತ್ತೇನೆ. ಆದರೆ ಆ ಜಲಮಾತೇನಲ್ಲ, ನನ್ನ ನಾಡಿನ ರೈತ ಜನರಿಗೆ ಜೀವ ಉಸಿರಾಗಿದ್ದಾಳೆ. ಅದು ಅಲ್ಲದೆ ವರ್ಷ ಹನ್ನೆರಡು ತಿಂಗಳು ಹರಿಯುತ್ತಿದ್ದಾಳೆ. ಪ್ರಾಣಿ ಪಕ್ಷಿ ಜೀವರಾಶಿಗೆ ಸಾಟಿ ಅನ್ನುವ ಹಾಗೆ ನಾನು ಆ ಕೃಷ್ಣಾ ನದಿಗೆ ದ್ರೋಹ ಬಗೆಯಲು ಸಾಧ್ಯವಿಲ್ಲ,
ಸಾಧ್ಯವಿಲ್ಲ. ಅದೇ ಕೃಷ್ಣ ನದಿಯನ್ನು ನಿನಗೆ ಕೊಡದೆ ಹಾಗೆ ಬಿಸಿಲಿನಲ್ಲಿ ಮಲಗಿಸಿದರೆ ಗೊತ್ತಾಗುತ್ತದೆ ಆ ಕೃಷ್ಣ ನದಿ ಏನೆಂದು.
ಏ ಹುಚ್ಚು ಸುಳಿ ಮಕ್ಕಳ್ರ, ಗಂಗಾ ಮಾತೆ ಭೇದ ಭಾವವಿಲ್ಲದೆ ನಿಮ್ಮಂತ ರಾಕ್ಷಸರಿಗೆ ಉಸಿರಾಗಿದ್ದಾಳೆ. ಎಲ್ಲ ಹುಟ್ಟಿ ಎಲ್ಲ ಎರಿದು ಎಲ್ಲರ ಮುಖದಲ್ಲಿ ಕಳೆ ತರುತ್ತಿದ್ದಾಳೆ. ಲೇ ಬಂಡ ಶ್ರೀಮಂತರೇ, ನನ್ನನ್ನು ಇಲ್ಲೇ ಕಂಬಕ್ಕೆ ಕಟ್ಟಿದರು ಸರಿ, ನಾನು ನಿಲ್ಲುವೆ ಕಳಸ ಬಂಡೋರೆ ಯೋಜನೆ ನಾಯಕನಾಗಿ.